ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ, ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ. ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ.
ಆ ಬಾನುನೆರಳಲ್ಲಿ, ಆ ಸೂರ್ಯನೆದುರಲ್ಲಿ ಒಲವಿಂದ ನಾವೀಗ ಈ ಗಂಗದಡದಲ್ಲಿ ಒಂದಾಗಿ ಸವಿಯಾದ ಮಾತೊಂದ ನುಡಿವ.
ಕನಸಲ್ಲಿ ಕಂಡಾಸೆ, ಮನಸ್ಸಲ್ಲಿ ಬಂದಾಸೆ, ಎಲ್ಲವೂ ಒಂದೇನೆ, ನಿನ್ನೊಡನೆ ಇರುವಾಸೆ, ಇನ್ನೇನು ನಾ ಕೇಳಿ ನನ್ನ ನಿನಲ್ಲ.
ನೀನೇ ನನ್ನ ಪ್ರಾಣ,
ನಮ್ಮ ಪ್ರಣಯ ಮಧುರ ಗಾನ,
ನೀನೇ ನನ್ನ ಪ್ರಾಣ,
ನಮ್ಮ ಪ್ರಣಯ ಮಧುರ ಗಾನ.
ನಿನ್ನ ಬಿಡಲಾರೆ ನಾನೆಂದಿಗೂ. ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ. ಲಾ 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 ಲಾ.
ನಾನಿನ್ ಬರ್ತೀನಿ, ಬಾಯ್.
ಟಾಟಾ, ಬಾಯ್ ಬಾಯ್, ಮತ್ತೆ ಸಿಗೋಣ. ಇದ್ಯಾರ ಶಿವ, ಇಲ್ಲೇಕೆ ಎಸೆದಿದ್ದಾರೆ?
ಶಿವರಾಜ್, ಯಾವ ಪಾಪಿಗೆ ಕೈಗೆ ಗುರಿಯಾದೆಯೋ? ಅಯ್ಯೋ ವಿಧಿಯೇ, ಇವನನ್ನು ನಿನ್ನ ಗಾಣಕ್ಕೆ ಸಿಲುಕಿಸಿಕೊಂಡು ಬಿಟ್ಟೆಯ. ದಿಟ್ಟ ನನ್ನ ಶಿವರಾಜ ತನ್ನ ಪಟ್ಟದ ಅರಸನಾಗುತ್ತಾನೆಂದು ನಂಬಿದ ನನ್ನ ಈಗ ನನ್ನ ಕನಸು ಕನಸಾಗೇ ಮಾಡಿದೆಯಾ ದೇವ. ಈ ನನ್ನ ಶಿವು ಎಲ್ಲಿ ಅಂತ ನನ್ನ ಅತ್ತಿಗೆ ಕೇಳಿದರೆ ನಾನು ಅವಳಿಗೆ ಏನು ಹೇಳಲಿ? ಲೇ ವಿಧಿಯೇ, ಹೆತ್ತ ಮಾತಾಪಿತರನ್ನು ಕಳೆದುಕೊಂಡು ಸರ್ವ ಆಸ್ತಿಯನ್ನೆಲ್ಲ ಕಳೆದುಕೊಂಡು ಕೊನೆಗೆ ತಾನು ಕಳೆದುಕೊಂಡು ಹೋದನಲ್ಲ ವಿಧಿಯೇ. ಇಂಥ ಹಣೆ ಬರವನ್ನು ಇನ್ಯಾರಿಗೂ ಬರೆಯದಿರು, ಇನ್ಯಾರಿಗೂ ಬರೆಯದಿರು ಶಿವರಾಜ.
ಸರ್, ಇವನ ನೋಡಿ, ನನ್ನ ಮಗ ಶಿವರಾಜನನ್ನು ಕೊಲೆ ಮಾಡಿದ ಗುಂಡ ನಂಬರ್ 1. ಬೇಗನೆ ಅರೆಸ್ಟ್ ಮಾಡ್ರಿ ಇವನನ್ನು.
ಏ ಕಳ್ಳ ಸಾವುಕಾರ, ಯಾರನ್ನ ಅರೆಸ್ಟ್ ಮಾಡ್ಲಿಕ್ಕೆ ಬಂದಿರುವೇ ನೀನು?
ನಿನ್ನನ್ನೇ ಅರೆಸ್ಟ್ ಮಾಡ್ಲಿಕ್ಕೆ ಬಂದಿದ್ದೆವು, ನನ್ನ ಮಗ ಶಿವರಾಜನನ್ನು ಕೊಲೆ ಮಾಡಿದ್ದಕ್ಕಾಗಿ.
ಯಾವ ಕಾರಣಕ್ಕಾಗಿ? ನಿನ್ನ ಶಿವರಾಜನ ಕೊಲೆ ನಾನೇ ಮಾಡಿದ್ದು ಅಂತ ಯಾವ ನಾಲಾಯಕ್ ನನ್ನ ಮಗ ಹೇಳ್ತಾನೆ?
ನಾನು ಹೇಳ್ತೀನಿ.
ಹಾಗಾದರೆ ನೀನು ನಿನ್ನ ತಂದೆಯ ರಕ್ತಕ್ಕೆ ಹುಟ್ಟಿದ ಮಗನಲ್ಲ ಅಂತ ಕಾಣತ್ತೆ.
ಲೇ ಪರ್ಶ್ಯ, ಪರ್ಶ್ಯ!
ಮುತ್ತುಬಾಯಿ ಬದ್ಮಾಸ್, ಆಸ್ತಿ ಆಸೆಗಾಗಿ 20 ವರ್ಷದಿಂದಲೂ ಸೊಂಚು ಹಾಕಿ ಹೆತ್ತ ಮಗನನ್ನು ಕೊಲೆ ಮಾಡಿದ ಕಟುಕ ನೀನು.
ಏ ಪರ್ಶ,
ಆ ಕಂದನನ್ನು ಕೊಂದು ಈ ದಿಟ್ಟ ಪರಶುರಾಮ ರಾಮನ ಮೇಲೆ ಏರ್ತಿದೀಯಾ ನಾಲಾಯಕ? ಈ ಶಿವರಾಜನ ಅಂತಿಮ ಯಾತ್ರೆಯೊಂದಿಗೆ ನಿನ್ನ ಅಂತಿಮ ಯಾತ್ರೆ ಹೋಗುವುದು ಖಂಡಿತ.
ಏ ಪರ್ಶ,
ಏನೋ ಇನ್ಸ್ಪೆಕ್ಟರ್, ಈ ಆರೋಪಿ ದೊಡ್ಡ ಭಾಗದ ವ್ಯಕ್ತಿಗೆ ಒತ್ತಡತನದಿಂದ ಮಾತನಾಡುತ್ತಿದ್ದಾನೆ. ನೋಡಿಕೊಂಡು ಸುಮ್ಮನೆ ನಿಂತಿರುವಲ್ಲ. ಲೇ, ಬೇಗನೆ ಅರೆಸ್ಟ್ ಮಾಡ್ಲೇ ಅವನನ್ನು.
APC ಇವನು ಅರೆಸ್ಟ್ ಮಾಡುವ ಅಧಿಕಾರಿ ಎದುರಿಗೆ ಎದುರು ಮಾತಾಡ್ತಿದ್ದಾನೆ.
Yes sir.
ಸಾಹೇಬ್ರೆ, ನನ್ನ ತಮ್ಮ ಏನು ತಪ್ಪು ಮಾಡಿದ್ದಾನೆ ಅಂತ ಅರೆಸ್ಟ್ ಮಾಡ್ತಾ ಇದ್ದೀರಾ ಅವನನ್ನ?
ನಿನ್ನ ತಮ್ಮ ಏನ್ ಮಾಡಿದ್ದಾನೆ? ನನ್ನ ಮಗ ಶಿವರಾಜನನ್ನು ಕೊಲೆ ಮಾಡಿ ಎಲ್ಲ ಆಸ್ತಿ ತಾನೇ ಹೊಡಿಬೇಕಂತ ಪ್ಲಾನ್ ಮಾಡಿದ್ದಾನೆ.
ಶ್ರೀಮಂತರೇ, ತಮ್ಮ, ಈ ಸಾಹುಕಾರರು ಹೇಳುವ ಮಾತು ಸತ್ಯವೇನು? ಹೇಳು ತಮ್ಮ, ಹೇಳು.
ಈ ಜಗದ ನೀತಿಯನ್ನು ನೋಡಿ ಆ ನ್ಯಾಯ ದೇವತೆಯೇ ತನ್ನ ಕಣ್ಣಿಗೆ ಕಪ್ಪು ಬಟ್ಟಿ ಕಂಡಿರುವಾಗ ನಾನು ಯಾವುದು ಸತ್ಯ ಯಾವುದು ಸುಳ್ಳು ಅಂತ ನಾನು ನಿನಗೆ ಹೇಗ